ಸಹ ಕೂತ್ಕೊಳ್ಬೇಕು. ಈಗ ತಾನೇ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತಹ
ಈ ದಿನ ಈ ಒಂದು ರೈತ ಮೋರ್ಚಾ ಕಾರ್ಯಕ್ರಮದ ಪದಾಧಿಕಾರಿಗಳ ನಿಮಿತ್ತ ಈ ಒಂದು ರಾಜ್ಯಾಧ್ಯಕ್ಷರಿಗೆ ಮನವಿ ಮಾಡಿ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಅಭ್ಯರ್ಥಿಗಳು ಕೂಡ ಇದ್ರು. ಪಕ್ಷ ಇವತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಅಭ್ಯರ್ಥಿ ಕೊಟ್ಟಿದ್ದಾರೆ ಅಂತಂದ್ರೆ ಮಂಜುನಾಥ್ ಅವ್ರನ್ನ ಒಂದು ಒಳ್ಳೆ ಶಕ್ತಿ ಕೊಟ್ಟಂಗೆ ನಮ್ಮೆಲ್ಲರ ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ಕಾರ್ಯಕರ್ತರ ದೃಢ ನಿರ್ಧಾರ. ನಾವೆಲ್ಲ ಅಣ್ಣ ತಮ್ಮದಿರ ತರ ಹೋದ್ರೆ ಸನ್ಮಾನ್ಯ ಡಾಕ್ಟರ್ ಮಂಜುನಾಥ್ ಅವ್ರನ್ನ 1.5 ಲಕ್ಷದ ಅಂತರದಲ್ಲಿ ಗೆಲ್ಲಿಸಬೇಕು ಅಂತ ನನ್ನ ಒಂದು ವೈಯಕ್ತಿಕ ಭಾವನೆ. ಗ್ರಾಮದಲ್ಲಿ ಕನಿಷ್ಠ ಪಕ್ಷ ಒಬ್ಬೊಬ್ಬ ನಮ್ಮ ಪದಾಧಿಕಾರಿಗಳು ಬರಬೇಕು, ಅದೆಲ್ಲ ನಮ್ಮ ಉದ್ದೇಶ ಅಲ್ಲ. ಇವಾಗ ಏನ್ ನೀವು ರೈತ ಮೋರ್ಚಾ ಪದಾಧಿಕಾರಿಗಳು ನೀವು ಬಂದಿದ್ದೀರಾ, ಒಂದು ಬೂತು, ಆ ಬೂತಲ್ಲಿರ್ತಕ್ಕಂಥ ಒಬ್ಬ ನಮ್ಮ ಪದಾಧಿಕಾರಿ ಪ್ರತಿಯೊಂದು ಮನೆಗೂ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಕೊಟ್ಟಂತ ಕೊಡುಗೆ ಅದನ್ನ ನೀವು ವಿವರವಾಗಿ ತಿಳಿಸ್ಬೇಕು. ಆ ಒಂದು ಓಟ್ ಹಾಕೋ ಮನ.